ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಶುರುವಾಗೇ ಹೋಗುತ್ತೆ. ಶ್ರಾವಣದಲ್ಲಿ ನಮಗೆ ಮೊದಲು ಬರುವಂಥ ಹಬ್ಬ ವರಮಹಾಲಕ್ಷ್ಮಿ ವ್ರತ. ಈ ವರ್ಷ ನಮಗೆ ಆಷಾಢ ಮುಗಿದು ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಆಗಸ್ಟ್ ಹದಿನಾರನೇ ತಾರೀಕು ಬರ್ತಾ ಇದೆ. ಆವತ್ತು ವರಮಹಾಲಕ್ಷ್ಮಿ ವ್ರತವನ್ನು ನಾವು ಆಚರಣೆ ಮಾಡಬೇಕಾಗಿದೆ. ಇನ್ನು ಈ ಹಬ್ಬ ಹೆಂಗಸರಿಗೆ, ಹೆಣ್ಣು ಮಕ್ಕಳಿಗೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ತುಂಬ ದಿನಗಳ ಮುಂಚಿನಿಂದಲೇ ಒಂದು ವ್ರತವನ್ನು ಹೇಗೆ ಆಚರಣೆ ಮಾಡೋದು, ಯಾವ ಸೀರೆಯನ್ನು ಉಡಿಸ್ಬೇಕು, ಯಾವ ಒಡವೆಗಳನ್ನು ತೊಡಿಸ್ಬೇಕು, ತಾಯಿಗೆ ಹೇಗೆ ಒಂದು ಅಲಂಕಾರವನ್ನು ಮಾಡಬೇಕು ಅಂತ ತುಂಬಾ ಒಂದು ಪ್ಲ್ಯಾನನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಮನೆಯಲ್ಲಿ ಒಂದು ಕೆಲವೊಂದು ಆಭರಣಗಳನ್ನು ಕೊಂಡ್ಕೊಳ್ಳೋದಾಗ್ಬೋದು, ಅಂದರೆ ತಾಯಿಗೆ ಉಡಿಸೋದಕ್ಕೆ ವಿಶೇಷವಾದ ಸೀರೆಯನ್ನು ಕೊಂಡ್ಕೊಳ್ಳೋದು, ಅಥವಾ ಒಂದು ಬೆಳ್ಳಿ ವಸ್ತುಗಳನ್ನು ತಾಯಿಗೆ ಇಡೋದಕ್ಕೆ ಕೊಂಡ್ಕೊಳ್ಳೋದು, ತುಂಬಾ ಈ ರೀತಿ ಒಂದು ಪ್ಲ್ಯಾನನ್ನು ಅರೇಂಜ್ಮೆಂಟ್ಸನ್ನು ಮಾಡ್ತಾ ಬರ್ತಾರೆ. ಇನ್ನು ಕೈಯಲ್ಲಿ ಕಾಸಿಲ್ಲ ಅಂತಂದರೂ ಹೇಗಾದರೂ ಹಣವನ್ನು ಹೊಂದಿಸ್ಕೊಂಡು ಹೆಂಗಸರು ತಾಯಿಗೆ ಇಷ್ಟವಾಗುವಂಥ ಬೆಳ್ಳಿ ಸಾಮಾನನ್ನು ಕೊಂಡ್ಕೊಂಡಾದರೂ ವ್ರತದಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೆ. ಯಾಕೆ ಅಂದರೆ ಆ ತಾಯಿಯ ಅನುಗ್ರಹ ಪ್ರತಿ ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಬೇಕೇ ಬೇಕು. ಅವಳ ಅನುಗ್ರಹ ಇದ್ದರೆ ವರ್ಷ ಪೂರ್ತಿ ನಾವು ಸಂತೋಷ, ಸುಖ, ಸಂತೋಷ, ಸಮೃದ್ಧಿಯಿಂದ ಇರ್ತೀವಿ ಅಂತ ಒಂದು ಹೆಂಗಸರಿಗೆ ನಂಬಿಕೆ. ಮನೆಯ ಒಂದು ಯಜಮಾನರ ಆರೋಗ್ಯಕ್ಕೆ, ಮನೆಯ ಸುಖ ಸಂತೋಷಕ್ಕೆ ಆ ತಾಯಿಯ ಅನುಗ್ರಹ ನಮಗೆ ಬೇಕೇ ಬೇಕು. ಇನ್ನು ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮಾಡಬೇಕು. ಅವ್ರು ಮಾಡ್ತಾ ಇದ್ದಾರೆ, ನಾವು ಅವ್ರ ರೀತಿ ಮಾಡಬೇಕು ಅಂತ ಹೇಗೋ ಮನೆಯಲ್ಲಿ ಹೆಂಗಸರು ದುಡ್ಡನ್ನು ಹೊಂದಿಸ್ಕೊಂಡು ಬೆಳ್ಳಿ ಸಾಮಾನು ತರೋದು, ರೇಷ್ಮೆ ಸೀರೆಯನ್ನೇ ತಾಯಿಗೆ ತಂದು ಉಡ್ಸೋದು, ಈ ರೀತಿ ಮಾಡ್ತಾ ಇರ್ತಾರೆ. ಆದರೆ ಆ ತಾಯಿ ಇದೇ ಬೇಕು ಅದೇ ಬೇಕು ನನಗೆ ಅಂತ ಯಾರನ್ನೂ ಕೇಳೋದಿಲ್ಲ. ಮುಖ್ಯವಾಗಿ ಶ್ರದ್ಧಾ ಭಕ್ತಿಯಿಂದ ನೀವು ಸರಳವಾಗಿ ಆದರೂ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿದ್ರೆ ಖಂಡಿತವಾಗ್ಲೂ ಆ ತಾಯಿಯ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ತಾಯಿಗೆ ಕೆಲವು ಇಷ್ಟವಾದ ಪ್ರಿಯವಾದ ವಸ್ತುಗಳು ಇರುತ್ತೆ, ಅದನ್ನು ನೀವು ಖಂಡಿತವಾಗ್ಲೂ ತಂದು ಒಂದು ವ್ರತಕ್ಕೆ ಇಟ್ಟಿದ್ದೆ ಆದರೆ ತುಂಬ ವಿಶೇಷವಾದ ಫಲಗಳನ್ನು ತುಂಬಾ ಬೇಗ ಪಡ್ಕೋತೀರ. ಆ ಕೆಲವು ವಿಶೇಷವಾದ ವಸ್ತುಗಳು, ತಾಯಿಗೆ ಪ್ರಿಯವಾದ ವಸ್ತುಗಳು ಯಾವುದು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಬಾಳೆ ಕಂಬಗಳು, ಕಬ್ಬಿನ ಜಲ್ಲೆಗಳು ಅಂದರೆ ತಾಯಿಗೆ ತುಂಬ ಇಷ್ಟ. ಅದನ್ನು ತಂದು ನೀವು ಪೂಜೆಯ ಕಳಶದ ಎರಡೂ ಬದಿಗಳಲ್ಲಿ ಪೂಜಾ ಸಮಯದಲ್ಲಿ ಇಟ್ಕೊಳ್ಳಿ. ಇನ್ನು ತಾಯಿಗೆ ಒಂದು ತಾವರೆ ಬೀಜ, ಗೋಮತಿ ಚಕ್ರಗಳು, ಕವಡೆಗಳು ಅಂದರೆ ತುಂಬಾ ಇಷ್ಟ. ಅವುಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಎರಡು, ನಾಲ್ಕು, ಆರು ಈ ರೀತಿ ಒಂದು ಈವನ್ ನಂಬರ್ಸಲ್ಲಿ ತೊಗೊಂಬಂದು ಅದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ಒಂದು ವ್ರತದ ಸಮಯದಲ್ಲಿ ಕಳಶದ ಪಕ್ಕ ಇಟ್ಕೊಳ್ಳಿ. ಅದ್ರ ಜೊತೆಗೆ ತಾವರೆ ಹೂವು ಅಂದರೆ ಇಷ್ಟ. ಸುಗಂಧ ಭರಿತವಾದ ಹೂವುಗಳು, ಮಲ್ಲಿಗೆ, ಸಂಪಿಗೆ ಇವುಗಳು ಅಂದರೆ ತುಂಬ ಇಷ್ಟ. ಈ ಹೂಗಳನ್ನು ಸಹ ಕಳಶದ ಅಲಂಕಾರಕ್ಕೆ, ಪೂಜೆಗೆ ಬಳಸ್ಕೊಳ್ಳಿ. ಇನ್ನು ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೆ ತುಂಬಾ ಇಷ್ಟ. ಗೌರಿ ಸಾಮಾನು ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತಗೊಂಬಂದು ಕಳಶದ ಪಕ್ಕದಲ್ಲಿ ತಪ್ಪದೇ ಇಡಿ. ಅಲಂಕಾರಿಕ ಸಾಮಾನುಗಳು ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಕಾಟಿಗೆ, ಬಾಚಣಿಗೆ, ಒಂದು ಮಿರರು, ಬಳೆಗಳು, ಅರಿಶಿನ ಕುಂಕುಮ ಅದರಲ್ಲಿ ಇರುತ್ತೆ. ಅಥವಾ ನೀವು ಅದನ್ನು ಸೆಪ್ರೇಟಾಗಿ ತೊಗೊಂಬಂದು ಒಂದು ತಟ್ಟೆಯಲ್ಲಿ ಹಾಕಿ ಕಳಶದ ಪಕ್ಕ ಇಟ್ಕೋಬೋದು.
ಇವೆಲ್ಲವೂ ತಾಯಿಗೆ ತುಂಬ ಪ್ರಿಯವಾದ ವಸ್ತುಗಳು. ಇದನ್ನು ಇಟ್ಟು ನೀವು ವ್ರತ ಸಲ್ಲಿಸೋದ್ರಿಂದ ತುಂಬ ವಿಶೇಷ ಫಲಗಳು ಸಿಗುತ್ತೆ, ತಾಯಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಇನ್ನು ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಿದ್ರೆ ತುಂಬಾ ವಿಶೇಷ ಫಲಗಳು ಕಾಣ್ಬೋದು. ತಾಯಿಗೆ ಬೆಲ್ಲ ಅಂದರೆ ತುಂಬ ಇಷ್ಟ. ಬೆಲ್ಲದಿಂದ ಮಾಡಿರುವಂಥ ಬೆಲ್ಲದನ್ನು ಸ್ವೀಟ್ ಪೊಂಗಲ್ಲು, ಹೋಳಿಗೆ ಅಥವಾ ಸಜ್ಜಿಗೆ ಆಗ್ಬೋದು, ಅಥವಾ ಕರ್ಜಿಕಾಯಿ, ಯಾವುದೇ ವಸ್ತುವನ್ನು ಬೆಲ್ಲದಿಂದ ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತುಂಬಾ ಇಷ್ಟ. ಇನ್ನು ನೈವೇದ್ಯಕ್ಕೆ ವೀಳ್ಯದೆಲೆ ಅಡಿಕೆ ಜೊತೆ ಐದು ರೀತಿ ಹಣ್ಣುಗಳನ್ನು ಇಡ್ಬೋದು. ಬಾಳೆಹಣ್ಣಿನ ಜೊತೆಗೆ ಇನ್ನೊಂದು ನಾಲ್ಕು ರೀತಿ ಹಣ್ಣುಗಳನ್ನು ನೀವು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೋಬೋದು. ಹುಳಿ ಹಣ್ಣುಗಳನ್ನು ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗಬೇಡಿ. ಆಮೇಲೆ ನೀಲಿ ಬಣ್ಣದ ಹೂಗಳನ್ನು ಸಹ ಪೂಜೆಗೆ ಬಳಸಬೇಡಿ. ಇನ್ನು ತಾಯಿಗೆ ಕೆಂಪು, ಹಸಿರು, ಗುಲಾಬಿ, ಹಳದಿ ಈ ಬಣ್ಣಗಳು ಅಂದರೆ ತುಂಬಾ ಇಷ್ಟ. ಈ ಬಣ್ಣದಲ್ಲಿ ತಗೊಂಡಿರುವಂಥ ಸೀರೆಯನ್ನು ತಂದು ಕಳಶಕ್ಕೆ ನೀವು ಉಡಿಸ್ಬೋದು. ಯಾರು ಸೀರೆ ಉಡಿಸ್ತೀನಿ ಅಂತ ಆದರೆ ಅಂಥವ್ರು. ಇನ್ನು ಕಳಶವನ್ನು ಇಡಲೇಬೇಕಾ ಈ ವ್ರತವನ್ನು ಮಾಡೋದಕ್ಕೆ ಅಂತ ಹೇಳಿದ್ರೆ, ಕಳಶ ಇಡೋ ಪದ್ಧತಿ ಇರುವ ಇರುವವರು ಮಾತ್ರ ಇಡ್ಬೋದು. ಅಂದರೆ ಹಿಂದಿನ ಕಾಲದಿಂದಲೂ ನಿಮ್ಮ ಮನೆಯ ಹಿರಿಯರು ಕಳಶ ಇಟ್ಟು ಒಂದು ವ್ರತವನ್ನು ಆಚರಣೆ ಮಾಡ್ತಾಯಿದ್ರೆ ಅಂಥವರು ನೀವು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಬೇರೆಯವರು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಲಕ್ಷ್ಮಿಯ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೆ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಸರಳವಾಗಿ ಆಚರಣೆ ಮಾಡ್ಕೋಬೋದು. ಇನ್ನು ಈ ಪೂಜೆಯನ್ನು ಅಥವಾ ವ್ರತವನ್ನು ಆಚರಣೆ ಮಾಡುವಂಥ ಹೆಂಗಸರು ಬೆಳಿಗ್ಗೆ ಶುಭ್ರವಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಒಂದು ರೇಷ್ಮೆ ಸೀರೆಯನ್ನು ಉಟ್ಕೊಂಡು ತಲೆಗೆ ಹೂವನ್ನು ಮುಡ್ಕೊಂಡು ಬಳೆಗಳನ್ನು ಹಾಕ್ಕೊಂಡು ಲಕ್ಷ್ಮೀ ಥರ ಕಾಣಿಸ್ತಾ ಇರಬೇಕು. ಅವರು ಈ ಒಂದು ವ್ರತವನ್ನು ಸಲ್ಲಿಸಿದರೆ ತಾಯಿಗೆ ತುಂಬಾ ಪ್ರಿಯ ಆಗುತ್ತೆ. ಇನ್ನು ವ್ರತವನ್ನು ಮಾಡುವಂಥ ಸಮಯದಲ್ಲಿ ತುಪ್ಪದಿಂದ ಒಂದು ದೀಪಗಳನ್ನು ಬೆಳಗಿಸ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬ ವಿಶೇಷ ಫಲಗಳನ್ನು ಪಡಿತೀರ. ಇನ್ನು ತಾಯಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋ ಸಮಯದಲ್ಲಿ ಪೂಜಾ ಸಮಯದಲ್ಲಿ ಒಂದು ಕಳಶಕ್ಕೆ ಅಷ್ಟೋತ್ತರವನ್ನು ಮಾಡಬೇಕು. ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮದಿಂದ ಒಂದು ಅರ್ಚನೆಯನ್ನು ಮಾಡ್ತಾ ಬನ್ನಿ. ತಾಯಿಯ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮ ಅರ್ಚನೆಯನ್ನು ಮಾಡ್ತಾ ಬನ್ನಿ. ಅಥವಾ ತಾವರೆ ಬೀಜಗಳು, ನೂರೆಂಟು ತಾವರೆ ಬೀಜಗಳನ್ನು ತೊಗೊಂಬಂದು ಅಷ್ಟೋತ್ತರವನ್ನು ತಾವರೆ ಬೀಜಗಳಿಂದ ಮಾಡ್ಬೋದು. ಅಥವಾ ಚಿಕ್ಕ ಚಿಕ್ಕ ಮಲಾರ್ ಬಳೆ ಅಂತ ಸಿಗುತ್ತೆ, ಅದರಿಂದನೂ ಸಹ ತಾಯಿಗೆ ಅರ್ಚನೆಯನ್ನು ಮಾಡ್ಬೋದು. ಇವುಗಳೆಲ್ಲ ತಾಯಿಗೆ ತುಂಬ ಪ್ರಿಯವಾದ ವಸ್ತುಗಳು. ಅಥವಾ ಒಂದು ಮಲ್ಲಿಗೆ ಹೂವು, ಸುಗಂಧಭರಿತವಾದ ಹೂವು ಸಿಕ್ಕಿದ್ರೆ ಅದರಿಂದನೂ ಸಹ ತಾಯಿಗೆ ಅರ್ಚನೆ ಮಾಡ್ಬೋದು. ತಾಯಿಗೆ ಪ್ರಿಯವಾದ ವಸ್ತುಗಳಿಂದ ಒಂದು ಅಷ್ಟೋತ್ತರ ಹೇಳ್ತಾ ಅರ್ಚನೆ ಮಾಡಿಕೊಂಡು ತಾಯಿಗೆ ಒಂದು ಅಷ್ಟಕವನ್ನು ಹೇಳ್ಕೊಂಡು ನಮಸ್ತೆಸ್ತು ಮಹಾಮಾಯ ಶ್ರೀ ಪೀಠೇಶ್ವರ ಪೂಜಿತೆ, ನಂತರ ಒಂದು ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಿ ಕೊನೆಯದಾಗಿ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ತಪ್ಪದೇ ಓದಿ ನಂತರ ಗಂಧದ ಕಡ್ಡಿ ಕರ್ಪೂರ ಒಂದು ಆರತಿಯಿಂದ ಪೂಜೆ ಮಾಡಿ ನೈವೇದ್ಯವನ್ನು ಸಮರ್ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿ ತಾಯಿಗೆ ಪ್ರಿಯವಾದ ವಸ್ತುಗಳನ್ನು ತಂದು ಇಟ್ಟು ಒಂದು ಪ್ರಿಯವಾದ ಒಂದು ಅಷ್ಟೋತ್ತರವನ್ನು ಅವಳಿಗೆ ಇಷ್ಟವಾದ ವಸ್ತುಗಳಿಂದ ಮಾಡಿದ್ದೆ ಆದರೆ ತುಂಬ ವಿಶೇಷ ಫಲಗಳು ಆ ತಾಯಿ ನಿಮಗೆ ಕೊಡ್ತಾಳೆ. ಈ ವ್ರತವನ್ನು ಮಾಡೋ ದಿನ ಮನೆ ತುಂಬ ಶುಭ್ರವಾಗಿ ಇಟ್ಕೊಂಡಿರಬೇಕು. ಮನೆ ಹೊರಗಡೆ ರಂಗೋಲಿಗಳಿಂದ ಕಂಗೊಳಿಸ್ತಾ ಇರಬೇಕು. ಬಾಗಿಲುಗಳಿಗೆ ಮಾವಿನ ತೋರಣಗಳಿಂದ ಅಲಂಕಾರ ಮಾಡಿರಬೇಕು. ಇವೆಲ್ಲ ಲಕ್ಷ್ಮೀ ದೇವಿಯನ್ನು ತುಂಬ ಬೇಗನೆ ಮನೆಯೊಳಗಡೆ ಆಕರ್ಷಣೆಯನ್ನು ಮಾಡುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.